ನಾಲತವಾಡ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಬಾರದಿರುವುದರಿಂದ ಒಳ ಹಾಗೂ ಹೊರ ರೋಗಿಗಳು ಪರದಾಡುವಂತಾಗಿದ್ದು, ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸೋಮವಾರ ಬೆಳಗ್ಗೆ ಜರುಗಿದೆ. ನಾಲತವಾಡ ಸಮುದಾಯ ಆಸ್ಪತ್ರೆಗೆ ವಿಶಾಲವಾದ ಕಟ್ಟಡ, ರಕ್ತ ಪರೀಕ್ಷೆ ಘಟಕ, ಎಕ್ಸ್ರೇ ಘಟಕ ಸೇರಿ ಎಲ್ಲ ರೀತಿಯ ವ್ಯವಸ್ಥೆಯೊಂದಿಗೆ 6 ವೈದ್ಯರು, ಸಿಬ್ಬಂದಿ ಇರ್ತಾರೆ. ಆದರೆ ವೈದ್ಯರು ಸೇರಿದಂತೆ ಸಿಬ್ಬಂದಿ ಸೂಕ್ತ ಸಮಯಕ್ಕೆ ಆಸ್ಪತ್ರೆಗೆ ಬಾರದೆ ಸುತ್ತಮುತ್ತಲ ಗ್ರಾಮಗಳಿಂದ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ಬರುವ ರೋಗಿಗಳು ಗಂಟೆಗಟ್ಟಲೆ ಕಾಯುವಂತಾಗಿದೆ. ಮುಖ್ಯವಾಗಿ ಬಿಪಿ ಶುಗರ್ಗೆ ಸಂಬಂಧಪಟ್ಟಂತೆ ರಕ್ತ ಪರೀಕ್ಷೆ ಮಾಡುವ ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಬರೋದಿಲ್ಲ. ವಾರಕ್ಕೆ ಮೂರ್ನಾಲ್ಕು ದಿನ ಬರುವುದೇ ಇಲ್ಲ ಅಂತ ರೋಗಿಗಳು ದೂರಿದ್ದಾರೆ. ಬಂದರೂ ಕೂಡ 11:45ರ ನಂತರದಲ್ಲಿ ಕೆಲಸಕ್ಕೆ ಹಾಜರಾಗ್ತಾರೆ. ರೋಗಿಗಳೆಲ್ಲ ಬೆಳಿಗ್ಗೆಯಿಂದ ಕಾಯುತ್ತಿದ್ರು ಪರಿಜ್ಞಾನವಿಲ್ಲ, ತಡ ಮಾಡಿ ಯಾಕೆ ಬರ್ತೀರಿ ಅಂತ ಸಾರ್ವಜನಿಕರು ಕೇಳಿದ್ರೆ, ನಾನು ಬಿಜಾಪುರದಿಂದ ಬರಬೇಕು, ಮುದ್ದೇಬಿಹಾಳದಿಂದ ಬರಬೇಕು, ನಮ್ಮದು ಡಿಎಚ್ಒ ಹಾಗೂ ಟಿಎಚ್ಒ ಇವರೊಂದಿಗೆ ಅಡ್ಜಸ್ಟ್ಮೆಂಟ್ ಇದೆ, ನೀವು ಯಾಕೆ ಕೇಳ್ತೀರಿ ಅಂತ ಹೇಳ್ತಾರೆ. ಹೀಗಾದ್ರೆ ಬಡ ರೋಗಿಗಳ ಪಾಡೇನು ಅಂತ ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ಅಬ್ದುಲ್ ರಜಾಕ್, ರಕ್ಕಸಗಿ, ನಾಲತವಾಡ.
ಹಾಂ.
9ಕ್ಕೆ ಬಂದು ಕುಂತೀವಿ.
ಹಾಂ, ಕೇಳಿದ್ರಿ ಏನಂದ್ರು ಹಾಸ್ಪಿಟಲ್ದಾಗ?
10:30ಗೆ ಬರ್ತಾರಂತೇಳಿ ನಾವು 9ಕ್ಕೆ ಬಂದು ಕುಂತೀವಿ.
ಹಾಂ, ಅವ್ರು ಕೇಳಿಲ್ಲ ನೀವು ಯಾರು?
ಅವರು ಯಾರೋ ಅಲ್ಲೇ ಕೇಳಿದ್ರೆ ಮೇಡಮ್ ಒಬ್ಬಾಕಿ ಬಂದಿಲ್ಲನ್ರಿ ನಾವು ಅಂತ ಹೇಳಿಂದ, ಬಂದಿಲ್ರಿ ಅಂತ ಹೇಳಿಂದೆ. ಮೇಡಮ್ ಅಲ್ಲೇ ಹೊಳ್ಳಿ ಹೋದ್ರು.
ಮೇಡಮ್ನು ಒಳ್ಳೆ ಹೋದ್ಲು.
ಹಾಂ.
ಕೇಳಿದ್ರು ಒಬ್ರಿಗೊಬ್ರು ಹಚ್ಕೊಳಕ್ತಾ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ.
ನೋಡ್ರಿ, ಹಿಂಗಾದ್ರೆ ಹೆಂಗ್ರಿ?
ಅಮ್ಮ, ಎಷ್ಟು ತಾಸು ಆಯ್ತು ನೀ ಬಂದು ಕೇಶಿ?
ನಾನು ಬಂದು ಒಂದು 2 ತಾಸು ಆತನ.
ಹ್ಞೂ, 2 ತಾಸು ಆತು.
ಹ್ಞೂ.
ಹ್ಞೂ, 2 ತಾಸು ಆತು ನಾವು ಬಂದು.
ಕೇಳಿಲ್ಲ ನೀವು ಮಂದಿಗೆ ಯಾರಿಗೂ?
ಹ್ಞೂ.
ಮತ್ತೆ ಕೇಳಿದ್ರಿ ಮತ್ತೆ.
ಹಾಂ, ಅಲ್ಲಿ ಹೋಗ್ತೀರಿ ಹಲ್ಲಿನ ಡಾಕ್ಟ್ರನ್ನ ಕೇಳಿದ್ರೆ
ಅಲ್ಲಿ ಅಲ್ಲಿ ಮೇಲೆ ಹೋಗಿ ಬಂದೀವ್ರಿ.
ಹಾಂ.
ಅವರು ಬರ್ತಾರಂತ ಹೇಳ್ತಾರೆ.
ಅವ್ರು ಹ್ಞೂ ಬರ್ತಾರಂತ ಹೇಳ್ತಾರೆ.
ಅವ್ರು ಬರ್ತಾರೆ ಅಂತೇಳಿ ಹೇಳ್ತಾರೆ.
ಬಿಪಿ ಮಾಡ್ಕೋಬೇಕು, ಶುಗರ್ ಚೆಕ್ ಮಾಡ್ಕೊಂತಾರ ಬಂದೀವ್ರಿ ನಾವು.
ಇವ
ಎದಕ್ಕೆ ಬಂದಿರಿ ನೀವು ಇಲ್ಲಿಗೆ?
ನಾವು ಹಲ್ ಕಿತ್ಸ್ಕೊಂಡ್ ಬರ್ತೀವಿ.
ಹ್ಞೂ, ಶುಗರ್ BP check ಮಾಡಿದ್ರೆ ಅಲ್ಲಿ ಕಿತ್ತೀನಿ ಅಂತ ಹೇಳ್ಯಾರ ಅವರು.
ಹಾಂ ಹಾಂ.
ಹಾಂ.
ಅಲ್ಲಿ ಮಟನು ಯಾರೂ ಇಲ್ಲ ಇಲ್ಲಿ.
ಯಾರು?
ಹಾಂ, ಇಲ್ಲ ಇಲ್ಲ ಇಲ್ಲ.
ಹಿಂಗಾದ್ರೆ ಹೆಂಗ್ರಿ?
ಹ್ಞೂ, ಮತ್ತೆ ಹೋಗಿ ಡಾಕ್ಟ್ರಿಗೆ ಹೇಳ್ಬೇಕು.
ಹಾಂ, ಡಾಕ್ಟ್ರ್ ಇವ್ರು ಇಲ್ರಿ, ಇವರು ಮಿಚ್ಚಿನ ಮಾಸ್ತರು.
ಕೇಳತ್ರಿ.
ಹ್ಞೂ.
ಇವರಿಲ್ಲ.
ಹ್ಞೂ.
ಅವ್ರು ಎರಡು ಸಲ ಹೋಗಿ ಬಂದು ನೋಡಿ ಬಂದೆ ನಾನು.
ಹ್ಞೂ, ಹೋಗಿ ಡಾಕ್ಟ್ರಿಗೆ ಭೇಟಿ ಆಗ್ಬೇಕು ವಿನಂತಿ ಮಠ ಸರಿಗೆ.
ಹಲ್ಲಿನ ಡಾಕ್ಟ್ರನ್ನ ಕೇಳಿದೀನಿ ರೀ.
ಹಾಂ.
ಅವರು ತಮ್ಮ ಟೈಮ್ ಸರಿ ಬರ್ತಾರಪ್ಪ, ನಾವು ದೌಡ್ ಬರ್ದಿಲ್ಲ ಅಂತೇಳಿ.
ಹ್ಞೂ, ಟೈಮ್ ಎಷ್ಟಾಯ್ತು ಈಗ? ಟೈಮ್ ಮತ್ತೆ ಮಾತಾಡ್ರಿ, ಮತ್ತೆ ಟೈಮ್ ಏಟಾಗೈತಿ?
ಟೈಮ್ 11 ಆತು ರೀ ಈಗ.
ಮತ್ತೆ ಹೋಗಿ ಕೇಳ್ಬೇಕು ನೀವು.
ಹಾಂ.
ಹೋರಿ, ಹೋಗಿ ಕೇಳ್ರಿ ಮತ್ತೆ.
ಆ ಕಿಚ್ಚು.
ಸಿಸ್ಟರ್, ಸ್ವಲ್ಪ ಹೊರಡಾರಿ ಈ ಕಡೆ. ಸಿಸ್ಟರ್, ಸ್ವಲ್ಪ ಹೊರಡಾರಿ ಈ ಕಡೆ. ಸಿಸ್ಟರ್, ತಮ್ಮ ಟೈಮಿಂಗ್ ರೀ?
ನಮ್ಮ ಟೈಮಿಂಗು ಸರ ಚೆನ್ನಾಗಿ ಬರ್ತೀವಿ. ನಮ್ಗೆ ಇವತ್ತು ಲೇಟ್ ಆಗಿದೆ, ಬಸ್ ಇಲ್ಲ.
ಯಾವ ಊರಿಂದ ಬರ್ತೀರಿ ನೀವು?
ನಾವು ಮುದ್ದೇಬಿಹಾಳ ಹತ್ರ ಬರೋರು.
ಮುದ್ದಾಳಿಂದ್ರ ಬಸ್ ಇಲ್ಲ ಏನು ರೋಟ?
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆದ್ರೆ ನಡೀತದೆ ನಂಗೆ ಆಯ್ತು ರೀ.
ಬಸ್ಸು ಇಲ್ಲ ಸರ್, ಅದಕ್ಕೆ ಲೇಟ್ ಆಗಿದೆ. ಇಲ್ಲ.
ಹಾಂ, ಹೇಳಿ, ಏನಾಯ್ತು?
ಮುದ್ದೇಬಿಹಾಳ.
ಸ್ವಲ್ಪ ಹೊರಡಿ ಬರ್ರಿ ಮೇಡಮ್ ಅವ್ರ, ಸಿಸ್ಟರ್.
ಒಂದೇ ಸೆಕೆಂಡ್.
ಆಯ್ತು, ನಿಮ್ಮದು ಇದು ಮಾಡ್ಕೊರಿ. ಕಡಿಮೆ ಮತ್ತೆ ಒಂದು ನಿಮಿಷ. ಮತ್ತೆ ಸಿಸ್ಟರ್, ಯಾವಾಗ ಬರೋದು ನೀವು? ತಮ್ಮ ಡ್ಯೂಟಿ ಟೈಮಿಂಗ್ ಯಾವುದು?
ಸರ್, ನಮ್ದು 10 ಗಂಟೆ ಬರ್ತೀವಿ. ನಾವು ಮುದ್ದೇಬಿಹಾಳ ಬರೋರು. ನಮ್ದು ಲೇಟ್ ಆಗುತ್ತೆ. ಬಸ್ ಯಾವಾಗಲೂ ನಮ್ಗೆ ಕರೆಕ್ಟ್ ಟೈಮಿಗೆ ಸಿಗಂಗಿಲ್ಲ. ನಮ್ಮ ಅಡ್ಜಸ್ಟ್ಮೆಂಟ್ ಇದೆ. ಇವತ್ತು ನಾವು ಬಿಜಾಪುರಕ್ಕೆ ಹೋಗೋರು, ಮಿಸ್ ಆಗಿ ಇಲ್ಲಿ ಬಂದಿದ್ದೀವಿ ಅಷ್ಟೇ.
ಬಿಜಾಪುರ್ನಲ್ಲಿ ಏನಿತ್ತು?
ನಮ್ದು ಆಫೀಸ್ ಕೆಲಸ ಇತ್ತು.
ಆಫೀಸ್ ಕೆಲಸ. ಮತ್ತೆ ಯಾರಿಗಾರು ನೇಮಿಸ್ಬೇಕಲ್ಲ ಇಲ್ಲಿ?
ಅದೇ, ಅವ್ರಿಗೂ ಹುಷಾರಿಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಏನೋ ಒಂದೊಂದ್ಸರಿ ಎಮರ್ಜೆನ್ಸಿ ಏನೋ ಆಗುತ್ತೆ, ಪ್ರಾಬ್ಲಮ್ ಆಗಿದೆ. ಸಾರಿ, ಓಕೆ.
ಇಲ್ಲ, ಸಾರಿ ನಮಗಲ್ಲ. ಈಗ ಜನರು ಇವ್ರು ಎಷ್ಟು ಎಷ್ಟು ಗಂಟೆ ಬತ್ತಿ ಮುತ್ಯ ನೀನು?
10 ಗಂಟೆಗೆ ಬಂದಿಲ್ಲ ನಾನು, 9ಕ್ಕೆ ಬಂದಿದ್ದೆ ಇಲ್ಲಿ. 9ಕ್ಕೆ ಬಂದು.
ಯಾರು ಕೇಳಿದ್ರಿ ಏನಾರ ಅಂದ್ರೆ ಏನು ಇಲ್ಲಿ?
ಹಾಂ.
ಯಾರು ಕೇಳಿದ್ರಿ ಏನಂದ್ರು?
ಇವಾಗ ಹಣ್ಣಿನ ಡಾಕ್ಟ್ರನ್ನ ಕೇಳಿದ್ರೆ ಬರ್ತಾರೆ ರೀ ಅವ್ರು, ಟೈಮ್ ಇಂದ ಬರ್ತಾರಂತೆ.
ಸಿಸ್ಟರ್, ತಮ್ಮ ಹೆಸರು?
ನಮ್ಮ ಹೆಸರು ಏನು ಬೇಡ ಸರ್.
ತಮ್ಮ ಹೆಸರು ಏನು ಕೇಳತ್ತೀನಿ ನಾನು.
ನಮ್ಮ ಹೆಸರು ಹೇಳಲ್ಲ, ಸಾರಿ.
ಹೇಳಲ್ಲ?
ಸಾರಿ ಸರ್, ಹೇಳಲ್ಲ.
Okay, thank you.